ನಾವ್ ಇಷ್ಟೊಂದ್ ಜನ ಎಲ್ಲ ಹತ್ತಿ ಕ್ಲಾಸ್ ನಲ್ಲಿದ್ದಾರೆ, ಇಷ್ಟೊಂದ್ ಜನ ಚೆಕಪ್ ಬರ್ತಾರ ಇಲ್ವೋ ಅಂತ ನಾನು ಮಲ್ಲಣ್ಣ ಎಲ್ಲ ಕೂತ್ಕೊಂಡು ಮೂರ್ತಪ್ಪ ಮಾತಾಡಿದ್ವಿ. ನಿಜವಾಗ್ಲು ನನ್ಗಾದ್ರೂ ನಿಜವಾಗ್ಲೂ ಸಹ ಖುಷಿ ಆಯ್ತು. ಇದ್ರ ಉದ್ದೇಶನೇ ಈಗ ಮಲ್ಲಣ್ಣ ಮಾತಾಡಿದ್ರು, ಕತ್ತಲಿನಿಂದ ಬೆಳಕಿಗೆ ತರುವ ಉದ್ದೇಶನೇ ಈ ವೇದಿಕೆ ಮುಖಾಂತರ ನಿಮ್ಮನ್ನು ಗುರ್ತಿಸಿ ಒಂದು ಕಣ್ಣಿನ ಪೊರೆಯನ್ನು ಆಪರೇಷನ್ ಮಾಡಿ, ನಿಮ್ಗೆ ಯಾರಿಗೂ ಗೊತ್ತಿರೋದಿಲ್ಲ, ಸುಮಾರು ಕಾಣ್ತಾ ಇದ್ರು ನಿಮ್ಗೆ ಕಣ್ಣು ಇದು ನನ್ನ ಪೊರೆ ಬಂದೈತೆ, ಇದು ಯಾ ಯಾರಿಗೂ ಗೊತ್ತಾಗಲ್ಲ. ಅದು ಬಿಡ್ತಾ ಬಿಡ್ತಾ ಲೇಟ್ ಆಗ್ಬಿಟ್ರೆ ಅದು ಕಣ್ಣೇ ನಿಮ್ಗೆ ಕಾಣುವಂಗ ಆಗ್ತೈತೆ, ಕಣ್ಣೇ ಹೋಗಂತ ಸನ್ನಿವೇಶ ಉದ್ಭವ ಆಗುತ್ತೆ. ಆ ದೆಸೆಯಿಂದ ಇವತ್ತು ಎಲ್ಲರೂ ಸೇರಿ ಇವತ್ತು ನಮ್ಮ ಉಗ್ರೇಶಣ್ಣನವರ ಅಭಿಮಾನಿ ಬಳಗ, ಲಯನ್ಸ್ ಕ್ಲಬ್ ಇವರೆಲ್ಲ ಸೇರಿ ಒಂದು ಒಂದು ಕಾರ್ಯಕ್ರಮ ರೂಪಿಸಿದ್ದಾರೆ. ನಿಜವಾಗ್ಲೂ ಸಹ ಉಗ್ರೇಶಣ್ಣನ ಅಭಿಮಾನ ಬಳಗದವ್ರಿಗೂ, ಲಯನ್ಸ್ ಕ್ಲಬ್ ಅಭಿಮಾನಿ ಇವ್ರಿಗೂ, ವೈಷ್ಣವಿ ಇವ್ರಿಗೂ ನಾನು ಮೊದಲನೇದಾಗಿ ಅವರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಯಾಕೆಂದ್ರೆ ನನಗೆ ಇಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ, ಯಾರು ಶ್ರೀಮಂತರಲ್ಲ, ಹೋಗಿ ಐವತ್ ಸಾವಿರ ಲಕ್ಷ ಖರ್ಚು ಮಾಡಿ ಆಪರೇಷನ್ ಮಾಡಿಸ್ಕೊಂಡ್ ಬರೋ ಅಂತ ಇಲ್ಲಿ ಕುತ್ಕೊಂಡಿರೋ ನೋಡಿದ್ರೆ ಗೊತ್ತಾಗ್ತದೆ ಎಲ್ಲ ಬಡವರು. ಇವತ್ತು ಯಾರೋ ಒಬ್ಬೊಬ್ರು ಮಕ್ಳಿರೋರು ಎಲ್ಲೋ ಕೆಲ್ಸಕ್ಕೆ ಎಲ್ಲೋ ಕೆಲ್ಸಕ್ಕೆ ಹೋಗಿರ್ತಾರೆ, ಮನೆ ಕಷ್ಟಗಳಿಗೆ ನಿಮ್ಮನ್ನು ಕಣ್ಣು ತೋರ್ಸಕ್ಕೆ ಆಗಿರಲ್ಲ. ಆ ದಶೆಯಿಂದನ ಇಂಥ ಕಾರ್ಯಕ್ರಮ ಮುಖೇನ ಇವತ್ತು ನಿಮಗೆ ಗೊತ್ತಿರ್ಬೋದು, ನಾನು ಹುಟ್ಟುವ ಹಬ್ಬದಿಂದ ಅವತ್ತು ಒಂದು ನೂರು ಜನಕ್ಕೆ ನಮ್ಮ ಮಂಜುನಾಥ್ ಗೌಡರು ಒಂದು ಅವಕಾಶ ಮಾಡಿಸ್ಕೊಟ್ರು ನನ್ನ ಹುಟ್ಟುಹಬ್ಬದಲ್ಲಿ. ಮತ್ತೆ ಕೊಟ್ಟದಲ್ಲಿ ಎಂಬತ್ತು ಜನಕ್ಕಾಯ್ತು ಆಪರೇಷನ್. ಮತ್ತೆ ತಡುಕ್ಲೂರಲ್ಲಿ ಪಂಚಾಯತಿಲಿ ಅಲ್ಲಿ ಅರವತ್ತರಿಂದ ಅರವತ್ತೈದು ಜನಕ್ಕೆ ಆಪರೇಷನ್ ಆಯ್ತು. ಮತ್ತೆ ಇಲ್ಲಿ ಹೊಸೂರಲ್ಲಿ ಆಯ್ತು, ಅಲ್ಲೂ ಅರವತ್ತರಿಂದ ಎಪ್ಪತ್ತು ಜನಕ್ಕೆ ಆಪರೇಷನ್ ಮಾಡಿದ್ರು. ಇವತ್ತು ಅಲ್ಲಿ ನೂರು ಜನ ದಾಟಿದೆ, ನೂರು ಜನ ಈಗಾಗಲೇ ದಾಟಿದೆ. ಆ ದಶೆಯಿಂದ ಇಲ್ಲ ಈಗ ನಮ್ ತ ಈ ಒಂದು ನಾಲ್ಕು ತಿಂಗಳು ಐದು ಐದು ತಿಂಗಳಿಗೆ ಕಡಿಮೆ ಅಂದ್ರು ನಾನ್ನೂರು ಮುನ್ನೂರ ಐವತ್ತರಿಂದ ನಾನ್ನೂರು ಜನಕ್ಕೆ ಕಣ್ಣು ಆಪರೇ ಆಪರೇಷನ್ ಈಗ ಆಗಿದೆ ಬಂಧುಗಳೇ. ಮತ್ತೆನೂ ಸಹ ಎರಡು ಗ್ರಾಮ ಪಂಚಾಯತಿಗೆ ಒಂದು ಗ್ರಾಮ ಪಂಚಾಯತಿಗೆ ತಿಂಗಳಿಗೆ ಒಂದು ಸಾರಿ ಎರಡು ಸಾರಿ ಇಂಥ ಕಾರ್ಯಕ್ರಮವನ್ನು ನಮ್ಮ ಅಭಿಮಾನಿ ಬಳಗದವರು ಲಯನ್ಸ್ ಕ್ಲಬ್ ಇವರು ಒಂದು ಆಯೋಜನೆ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಯಾರೇ ಆಗ್ಲಿ ನೀವು ಸದುಪಯೋಗ ಪಡಿಸ್ಕೊಳ್ಳಿ. ನಿಮ್ಗೆ ಹೆಂಗೆ ಗೊತ್ತಾಗಿ ಮನೆ ಮಕ್ಕಳ ತರ ನೀವು ಕರ್ಕೊಂಡೋಗಿ ಆಪರೇಷನ್ ಮಾಡಿಸ್ಕೊಂಡು ತಂದು ಇಲ್ಲಿಂದ ಎಲ್ಲಿಂದ ಕರ್ಕೊಂಡೋಗಿರ್ತಾರೋ ಅದೇ ಜಾಗಕ್ಕೆ ನಿಮಗೆ ತಂದು ಬಿಡ್ತಾರೆ. ನಿಮ್ಗೆ ಯಾವುದೇ ಊಟ ತಿಂಡಿ ವ್ಯವಸ್ಥೆ ಇರಲ್ಲ, ಮತ್ತೆ ನಿಮ್ಗೆ ಸಪೋರ್ಟ್ ಆಗಿ ಯಾರು ಬೇಕಾಗಿರಲ್ಲ.
ಮತ್ತೆ ಎರಡನೇದಾಗಿ ನೀವು ಬೇಕಾಗಿರೋದು ಒಂದು ಆಧಾರ್ ಕಾರ್ಡು, ನಿಮ್ಗೆ ಒಂದು ಮೊಬೈಲ್ ನಂಬರ್ ತಗೊಂಡು ಅವ್ರಿಗೆ ಕೊಟ್ರೆ ವ್ಯವಸ್ಥಿತ ಬಸ್ನಲ್ಲಿ ಕರ್ಕೊಂಡೋಗಿ ಕರ್ಕೊಂಬಂದು ಇದೇ ಜಾಗಕ್ಕೆ ನಿಮ್ಗೆ ತಂದು ಬಿಡ್ತಾರೆ. ನಿಮ್ಮನ್ನ ಯಾರೋ ಮಕ್ಳು ನಾನು ಕರ್ಸ್ಕೊಂಡು ನಿಮ್ ಮನೆಗೆ ಹೋಗ್ಬೋದು. ಆ ದೆಸೆಯಿಂದ ನಾನಾದ್ರೂ ನಿಮ್ಗೆ ಹೇಳೋದಷ್ಟೇ, ನನ್ಗಾದ್ರೂ ಖುಷಿ ಅನ್ನಿಸ್ತೈತೆ. ಯಾಕೆಂದ್ರೆ ನಾವು ಇಬ್ಬರು ನಮ್ಮ ತಂದೆ ತಾಯಿ ಇಬ್ರು ಇಲ್ಲ, ಈಗ ನಾವಿಬ್ಬರನ್ನು ಕಳ್ಕೊಂಡಿದ್ದೇವೆ. ನಿಮ್ಮನ್ನ ತಂದೆ ತಾಯಿ ರೂಪದಲ್ಲಿ ನಾವು ಕಾಣ್ತಾ ಇದ್ದೇವೆ. ಯಾಕೆಂದ್ರೆ ನಿಮ್ಮನ್ನ ನೋಡಿದ್ರೆ ಅರ್ಥ ಆಗ್ತದೆ, ಯಾರು ದೊಡ್ಡ ಶ್ರೀಮಂತರುಗಳು ಯಾರು ಇಲ್ಲ ಇಲ್ಲಿ. ಆ ದೆಸೆಯಿಂದ ನ- ಉದ್ದೇಶನೇ ಅದು. ಅದೇ ನಾವೆಲ್ಲರೂ ಸೇರಿ ನಿಮ್ಮ ಕಣ್ಣನ್ನು ಆಪರೇಷನ್ ಮಾಡಿಸಿ ಮನೆಗೆ ಬಿಡ್ತೇವೆ. ಮತ್ತೆ ನಮ್ಮ ಮೊದಲ ನಮ್ಮ ಹೆಚ್ಚಿನದಾಗಿ ನಮ್ಮ ಲಯನ್ಸ್ ಕ್ಲಬ್ ಅಧ್ಯಕ್ಷ ಮಂಜುನಾಥ್ ಗೌಡ್ರು ನಿಮ್ಗೆ ಯಾವ ರೀತಿ ಇರಬೇಕು, ಯಾವ ರೀತಿ ವ್ಯವಸ್ಥಿತವಾಗಿರ್ಬೇಕು ಅನ್ನೋದನ್ನ ಕ್ಲೀನ್ ಆಗಿ ಅವ್ರು ಮನದಟ್ಟು ಮಾಡ್ತಾರೆ. ನಿಮ್ಗೆ ಕಣ್ಣು ಒಂದು ಆಪರೇಷನ್ ಮಾಡಿದಾಗ ಅದು ಎಂಟು ದಿವಸ ಹದಿನೈದು ದಿವಸ ಕಣ್ಣು ಕನ್ನಡಕ ತೆಗಿಬಾರ್ದು, ಅವೆಲ್ಲ ನಿಮ್ಗೆಲ್ಲ ಡೈರೆಕ್ಷನ್ ಕೊಡ್ತಾರೆ. ಅದನ್ನ ನೀವೆಲ್ಲ ನೀವು ಕೇಳಿ ಕಣ್ಣು ಆಪರೇಷನ್ ಮಾಡಿಸ್ಕೊಂಡು ಮತ್ತೆ ನಿಮ್ಗೆ ಊಟದ ವ್ಯವಸ್ಥೆನೂ ಇದೆ. ಚೆಕಪ್ ಮಾಡ್ಕೊಂಡು ನಿಮ್ಗೆ ಯಾವಾಗ ಹೊಟ್ಟೆ ಹಸಿತೈತೆ ಅವಾಗೆಲ್ಲ ನೀವು ಊಟ ವ್ಯವ- ವ್ಯವಸ್ಥೆ ಮಾಡ್ಕೊಟ್ಟಿದೀವಿ. ಊಟ ಮಾಡ್ಕೊಂಡು ನೀವು ಒಳ್ಳೇದಾಗ್ಲಿ. ನಿಮ್ಗೆ ಏನೇ ತೊಂದ್ರೆ ಇದ್ರು ನಿಮ್ ಕನ್ನಡಕ ಇದ್ರು ನಮ್ ಫೋನ್ ಮುಖಾಂತರ ನೀವು ಕಾಣಿ ಕನ್ನಡಕ ಕೊಡಿಸ್ತೀವಿ. ಯಾವುದೇ ತೊಂದರೆ ಇಲ್ಲದ ರೀತಿಯಲ್ಲಿ ನಿಮ್ಮ ಮನೆಗೆ ಕರ್ಕೊಂಡೋಗಿ ಬಿಡ್ತೇವೆ ಅಂತ ಹೇಳ್ತಾ ನನಗೆ ಮಾತಾಡ.
ಸಹನೆಯಿಂದ ಕಾದು ನಿಮ್ಮ ಲೈನ್ ಪ್ರಕಾರ, ನಂಬರ್ ಪ್ರಕಾರ ಬಂದ್ರೆ ಖಂಡಿತ ಎಲ್ಲರ ಕಣ್ಣಿನ ತಪಾಸಣೆ ಆಗತ್ತೆ. ಹಾಗೂ ಯಾರಿಗೆ ಪೊರೆ ಇದೆಯೋ ಅವರಿಗೆಲ್ಲಾನು ನಾವು ಡೇಟ್ ಪ್ರಕಾರ ಶಸ್ತ್ರಚಿಕಿತ್ಸೆ ಮಾಡಿ I O L ಅಳವಡಿಕೆ ಮಾಡಿ ಕಳಿಸ್ಕೊಡ್ತೀವಿ. ಸೊ ಇವಾಗ ನೀವು ಮಧ್ಯಾಹ್ನ ನಮ್ ಜೊತೆ ಬಂದ್ರೆ ಅಲ್ಲೇ ಉಳ್ಕೊಂಡು ಆ, ನಾಳೆ ಬೆಳಗ್ಗೆ ನಿಮ್ದೆಲ್ಲರದು ಆಪರೇಷನ್ ಇರುತ್ತೆ. ಅದಾದ್ಮೇಲೆ ಬುಧವಾರ ಬೆಳಗ್ಗೆ ಡ್ರೆಸ್ಸಿಂಗ್ ಮಾಡಿ ನಿಮ್ಮನ್ನೆಲ್ಲ ಇದೇ ಜಾಗಕ್ಕೆ ಬಿಟ್ಟು ಬರುವ ಒಂದು ವ್ಯವಸ್ಥೆ ಕೂಡ ಮಾಡಿದ್ದೇವೆ. ನೀವೆಲ್ಲರೂ ಒಬ್ಬರೇ ಬರ್ಬೋದು. ನಿಮ್ಮೆಲ್ಲರ ಪರವಾಗಿ ಒಬ್ಬರು ಲೇಡಿ ಜೊತೆಗಿದ್ರೆ ನಿಮ್ಗೆ ಅನುಕೂಲ ಆಗತ್ತೆ. ನಿಮ್ಗೆ ಒಂದು ರಾತ್ರಿ ಒಂದು ಬಾತ್ರೂಮ್ ಹತ್ರ ಹೋಗೋದಾಗ್ಲಿ ಅಥವಾ ಊಟ ಮಾಡಿ ಒಂದ್ ಕೈ ತೊಳ್ಕೊಳ್ಳೋದಾಗ್ಲಿ, ಅದಕ್ಕೆಲ್ಲ ಒಂದು ಸಹಾಯಕರಾಗಿ ಒಬ್ರು ಜೊತೆಗ್ ಬಂದ್ರೆ ಸಾಕಾಗತ್ತೆ. ಮಿಕ್ಕಿದೆಲ್ಲ ವ್ಯವಸ್ಥೆ ನಾವ್ ಅಲ್ಲಿ ಮಾಡಿರ್ತೀವಿ. ಸೊ ನೀವು ಯಾವುದೇ ರೀತಿ ಯೋಚನೆ ಮಾಡದೆ, ಹೆದರ್ಕೊಳ್ದೆ ಧೈರ್ಯವಾಗಿ ಈ ಒಂದು ಶಸ್ತ್ರಚಿಕಿತ್ಸೆ ಮಾಡಿಸ್ಕೊಂಡು ಒಂದು ಒಳ್ಳೆ ಲೆನ್ಸ್ ಹಾಕ್ಸಿ ಕಳಿಸ್ಕೊಡ್ತೀವಿ. ಖಂಡಿತ ಎಲ್ಲರೂ ಈ ಇದರಲ್ಲಿ ಭಾಗಿಯಾಗಿ ಅಂತ ಕೇಳ್ಕೊಳ್ತಾ ಇದ್ದೀನಿ.
ಆಪರೇಷನ್ ನೋಡ್ತೀವಿ, ದೃಷ್ಟಿ ಸರಿ ಇದೆಯಲ್ಲ ಚೆಕ್ ಮಾಡಿ ಒಂದು ಕಪ್ಪು ಕ- ಕನ್ನಡಕ ಕೊಟ್ಟು ಪುನಃ ಕರ್ಕೊಂಬಂದು ತೊಗರುಗುಂಟೆ ಅಮ್ಮಾಜಮ್ಮ ಕಲ್ಯಾಣ ಮಂಟಪಕ್ಕೆ ಬಿಡ್ತೀವಿ. ಇಲ್ಲಿವರೆಗೂ ಉಚಿತ ಇರ್ತದೆ. ನಿಮ್ ಜೇಬಲ್ಲಿ ಒಂದ್ ರೂಪಾಯಿ ದುಡ್ಡು ಇಟ್ಕೊಂಡ್ ಬರೋ ಅವಶ್ಯಕತೆ ಇಲ್ಲ. ನೀವು ಮಾಡ್ಬೇಕಾಗಿರೋದು ಸ್ನಾನ ಮಾಡಿ ಶುಭ್ರವಾದ ಬಟ್ಟೆ ಉಟ್ಕೊಂಡು ಗಡ್ಡ ಗಿಡ್ಡ ಮಾಡ್ಕೊಂಡು ಮುಂದೆ ಒಂದ್ ತಿಂಗಳವರೆಗೂ ಸರಿ ಸ್ನಾನ ಮಾಡ್ಲಾರ್ದಂಗೆ ಇರ್ಲಿಕ್ಕೆ ವ್ಯವಸ್ಥೆ ಮಾಡ್ಕೊಂಡು ನೀವು ಒಬ್ರೇ ಬಂದ್ರೆ ಸಾಕು. ನಿಮ್ ಜೊತೆಗೆ ಯಾರು ಬರೋ ಅವಶ್ಯಕತೆ ಇಲ್ಲ. ಒಂದು ಆಧಾರ್ ಕಾರ್ಡು, ನಿಮಗೆ ಒಂದು ಫೋನ್ ನಂಬರ್ ಆಧಾರ್ ಕಾರ್ಡ್ ಜೊತೆಗೆ ತಗೊಂಡ್ ಬಂದ್ರೆ ಸಾಕು.
ಆದ್ರಿಂದ ನೀವು ಮಾನಸಿಕವಾಗಿ ತಯಾರಾಗ್ರಿ. ಇವತ್ತು ಡಾಕ್ಟರ್ ಮೇಡಮ್ ನಾನು ಸೆಲೆಕ್ಟ್ ಮಾಡಿ ಆಪರೇಷನ್ ಬರ್ತೀಯ ಅಂದ್ರೆ ಹ್ಞೂ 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 ಎರಡು ಹೇಳಕ್ ರೆಡಿ ಇರ್ಬೇಕು. ತಡೀರಿ ಮಗನ್ ಕೇಳ್ತೀನಿ, ತಡೀರಿ ಸೊಗೆ ಸೊಸೆ ಕೇಳ್ತೀನಿ, ತಡೀರಿ ಮನಿಗ್ ಹೋಗಿ ಬರ್ತೀನಿ, ಇವ್ ಯಾವ ನೆವ ಹೇಳ್ತಕ್ಕದ್ದಲ್ಲ. ಯಾಕಂತಂದ್ರೆ ಈ ಅವಕಾಶ ಎಲ್ಲರಿಗೂ ಸಿಗೋದಿಲ್ಲ. ಇವತ್ತು ನಾವೆಲ್ಲ ಇಲ್ಲಿ ಬಂದು ಮಾಡ್ತಾ ಇದ್ದೀವಿ ಅಂದ್ರೆ ಇದು ನಿಮ್ಮ ಅದೃಷ್ಟ ಅಂತ ತಿಳ್ಕೊಳ್ಳಿ. ನಿಮಗೆ ಮತ್ತೆ ನಾನು ಆಶ್ವಾಸನೆ ಕೊಡ್ತೀನಿ, ನೂರಕ್ ನೂರು ಎಲ್ಲರಿಗೂ ಸಹಿತ ಮತ್ತೆ ದೃಷ್ಟಿ ಬರ್ತದೆ.
ಪ್ರಪಂಚದ ಏನು ನಡೀತಾ ಇದೆ ಏನಿಲ್ಲ ಅಂತ ತಾವು ಹುಟ್ಟಿಸಿರೋ ಮಕ್ಕಳು ನೋಡಕ್ಕಾಗಲ್ಲ, ಮುಂದಿನ ಏನ್ ಕಾರ್ಯಕ್ರಮಗಳಾಗುತ್ತೋ ತಾವು ಏನು ಅನುಭವಿಸಕ್ಕಾಗದೆ ಇರ್ತಕ್ಕಂಥ ಒಂದು ಅಂಗ. ಆದ್ರಿಂದ ಇವತ್ತು ಬಂದಿರತಕ್ಕಂಥವ್ರಿಗೆಲ್ಲ ಹೇಳೋದಷ್ಟೇ, ಇನ್ನು ನಮ್ಮ ಉಗ್ರೇಶ್ ಅವರ ಅಭಿಮಾನಿ ಬಳಗ ಮತ್ತು ನಮ್ಮ ಲಯನ್ಸ್ ಕ್ಲಬ್ನ ವತಿಯಿಂದ ಇವತ್ತು ತಾಲೂಕಿನಲ್ಲಿ ಪ್ರತಿ ಹಂತ ಹಂತದಲ್ಲೂ ಒಂದು ಗ್ರಾಮ ಪಂಚಾಯಿತಿ ವ್ಯಾಪ್ತಿನಲ್ಲಿ ಎಲ್ಲರನ್ನೂ ಕರೆದು ಅವರಿಗೆ ಎಲ್ಲ ಶಸ್ತ್ರಚಿಕಿತ್ಸೆಯನ್ನು ಪೂರೈಸಬೇಕು. ಇಲ್ಲಿ ಕತ್ತಲನ್ನ ಮುಕ್ತಗೊಳಿಸಿ ಬೆಳಕಿಗೆ ಬರತಕ್ಕಂಥ ಒಂದು ಕಾರ್ಯಕ್ರಮವನ್ನು, ಅದ್ಭುತವಾದ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳೋದ್ರಿಂದ ಅದನ್ನು ಸದುಪಯೋಗ ಪಡಿಸ್ಕೊಳ್ಬೇಕು ಅಂತ ಹೇಳ್ತಾ, ಮುಂದಿನ ದಿನಗಳಲ್ಲಿ ಈ ಕ್ಷೇತ್ರದಲ್ಲಿ ಇಂಥ ಕಾರ್ಯಕ್ರಮಗಳು, ಸಮಾಜಮುಖಿ ಕೆಲಸಗಳು ಪ್ರತಿ ವರ್ಷ ಪ್ರತಿದಿನ ನಡೀತಾನೆ ಬಂದಿದೆ. ಉದಾಹರಣೆ ಹೇಳ್ಬೇಕು ಅಂತಂದ್ರೆ, ಹಿಂದೆ ನಮ್ಮ ತಂದೆಯವರ ಕಾಲದಲ್ಲಿ ಅವರು ಇದ್ದಂಥ ಸಂದರ್ಭದಲ್ಲಿ ಒಂದು ಬಡವರ ಬಗ್ಗರಿಗೆ ಸಾಮೂಹಿಕ ವಿವಾಹಗಳನ್ನ ಕಾರ್ಯಕ್ರಮಗಳನ್ನು ಮಾಡಬೇಕು ಅಂತ ಹೊರಟಾಗ ಸುಮಾರು ಹತ್ತರಿಂದ ಹನ್ನೆರಡು ವರ್ಷ ಪ್ರತಿ ವರ್ಷ ನೂರಾರು ಸಾರು ಸಾಮೂಹಿಕ ವಿವಾಹಗಳನ್ನ ಈ ಈ ಜಾಗದಲ್ಲಿ ಮಾಡಿ ಪುಣ್ಯ ಕಟ್ಕೊಂಡಿರ್ತಕ್ಕಂಥ ಒಂದು ಸ್ಥಳ. ಎರಡನೇದಾಗಿ, ಈ ಕುಡಿಯ ವಿಷಕ್ಕೆ ಬಿದ್ದು ಇವತ್ತು ಮನೆಗಳು ಹಾಳಾಗಿರ್ತಕ್ಕಂಥ ಕಾಲದಲ್ಲಿ ಅವ್ರನ್ನ ಏನಾದ್ರೂ ಮಾಡಿ ಬಿಡಿಸ್ಬೇಕು, ಈ ಭಾಗದಾಗಿರ್ತಕ್ಕಂಥ ಜನಗಳಿಗೆ ನಾವು ಅವ್ರನ್ನ ಅವ್ರನ್ನ ಒಂದು ಮುಖ್ಯವಾಹಿನಿಗೆ ತರಬೇಕು ಅಂತ ಶಬ್ದ ಮಾಡಿ ಧರ್ಮಸ್ಥಳದ ಸಂಘದವ್ರನ್ನ ಸಹಯೋಗದೊಂದಿಗೆ ಅವ್ರನ್ನ ಸಂದರ್ಶಿಸಿ ಅವ್ರನ್ನ ಕರೆಸಿ ಎರಡು ಬಾರಿ ಸುಮಾರು ಹದಿನೈದು ದಿವಸ ಹದಿನೈದು ದಿವಸ ಈ ಚೌಲ್ಟ್ರಿಯನ್ನು ಬಿಟ್ಕೊಟ್ಟು ಫ್ರೀಯಾಗಿ ಅವರಿಗೆ ಸುಮಾರು ಎಪ್ಪತ್ತರಿಂದ ಎಂಬತ್ತು ಜನಗಳನ್ನ ಪಾನಮುಕ್ತರನ್ನಾಗಿ ಮಾಡಿರ್ತಕ್ಕಂಥ ಕ್ಷೇತ್ರ ಇದು.